Welcome to Wishful Aduge Mane.
Welcome to Wishful Aduge Mane. ನೋಡೇಶ, ಇವತ್ತು ನಾವು ಕಾಲಿಫ್ಲವರನ್ನು ತಗೊಂಡಿರೋದು.
ಹ್ಞೂ ಹ್ಞೂ
ಕಾಲಿಫ್ಲವರಿಂದ ತುಂಬ ಡಿಫ್ರೆಂಟು ಯುನಿಕ್ ರೆಸಿಪಿನ ಮಾಡ್ತಾ ಇರೋದು. ಉತ್ತರ ಕರ್ನಾಟಕ ಹಾಸನ್ ರೆಸಿಪಿನ ತಿಂದು ತಿಂದು ಬೇಜಾರಾಗಿದ್ದರೆ, ನಿಮ್ಮ ಮನೆಯಲ್ಲಿ ನಿಮ್ದು ಅಡುಗೆನೂ ತಿಂದು ಬೇಜಾರಾಗಿದ್ದರೆ ಈ ರೆಸಿಪಿ ನಿಮಗೋಸ್ಕರ ಇವತ್ತು ನಾವು ತೊಗೊಂಡು ಬಂದಿದ್ದೀವಿ. ಹೆಂಗಂದರೆ ಮಕ್ಕಳಿಗೆ ತರಕಾರಿ ತಿನ್ನಬೇಕಂದ್ರೆ ಏನಾದರೆ ಹೊಸ ಡಿಶ್ ಬೇಕು, ಬಾಯಿಗೆ ರುಚಿ ಬೇಕು.
ಹೌದು,
ಸೊ ಹಾಗಾಗಿ ಇವತ್ತು ಕಾಲಿಫ್ಲವರನ್ನು ಬಳಸ್ಬಿಟ್ಟು ಯಾರೂ ಬೇಡ ಅನ್ನಲ್ಲ, ಆ ರೆಸಿಪಿನ ನಾವು ಇವತ್ತು ಮಾಡ್ತಾಯಿದ್ದೀವಿ. ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ಕಾಲಿಫ್ಲವರನ್ನು ಇನ್ನು ಇಡೀ ಕಾಲಿಫ್ಲವರನ್ನು ತಗೋತಾ ಇದ್ದೀನಿ. ತೊಗೊಂಡ್ಬಿಟ್ಟು ಇದನ್ನು ಈ ಥರ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಇದ್ರ ಒಳಗಡೆದು ಚಿಕ್ಕ ಚಿಕ್ಕದಾಗಿ ಮತ್ತೆ ನಾವು ಈ ಥರ ಪೀಸನ್ನು ಮಾಡ್ಕೋಬೇಕು. ಇದನ್ನು ಇರಬೇಕು ಆಶಾ ಸ್ವಲ್ಪ, ಹೌದು.
ಹಾಂ, ಕೆಳಗಡೆ ಅದು ಇರಬೇಕು.
ಸೊ ಸುಮ್ಮನೆ ಲೈಟಾಗಿ ತಕ್ಕೊಳ್ಳೋಣ. ನೋಡಿ, ತುಂಬ ದಪ್ಪ ಇದ್ದರೆ ಒಂದರಲ್ಲಿ ಎರಡು ಕಟ್ ಮಾಡ್ಕೋಬೋದು, ಎರಡು ಅಥವಾ ಮೂರು. ನೋಡಿ, ಎಲ್ಲದನ್ನು ನಾವು ಇದೇ ಥರ ಕಟ್ ಮಾಡ್ಕೊಂಡು ಬರೋಣ.
ನೋಡಿ, ಇವಾಗ ಎಲ್ಲದನ್ನು ಅದೇ ಥರ ಕಟ್ ಮಾಡ್ಕೊಂಬಂದಿದ್ದೀವಿ. ನೆಕ್ಸ್ಟ್ ಏನು ಮಾಡ್ಬೇಕು ಪ್ರತಿಭಾ?
ಇವಾಗ ಇದ್ರ ಒಳಗಡೆ ನಾವು ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ಆಶಾ.
ಓಕೆ.
ನೋಡಿ, ಉಪ್ಪನ್ನು ಹಾಕಿದ ನಂತರ ಆಶಾ ಕಾಲಿಫ್ಲವರನ್ನು ನಾವು ವಾಶ್ ಮಾಡ್ಕೋಬೇಕು, ಇಲ್ಲಾಂದರೆ ಒಳಗಡೆ ಹುಳ ಇರುತ್ತೆ ಮತ್ತು ಕ್ಲೀನು ಆಗಲ್ಲ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಉಪ್ಪು ಹಾಕಿ ಮೇಲ್ಗಡೆ ಬಿಸಿ ಬಿಸಿ ನೀರನ್ನು ಹಾಕೋಬೇಕು.
ಬಿಸಿ ನೀರು ಹಾಕೋದ್ರಿಂದ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಅಲ್ವಾ?
ಹೌದು, ತುಂಬ ಬಿಸಿ ಬಿಸಿ ನೀರನ್ನು ಹಾಕೊಳ್ಳಿ,
ಒಳಗಡೆ ಹುಳ ಇದ್ದರೆ ಕೂಡ ಆಚೆ ಬರುತ್ತೆ.
ಎಲ್ಲ ಆಚೆ ಬಂದುಬಿಡುತ್ತೆ. ಇದನ್ನು ಈ ಥರ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಬಿಸಿ ಇದೆ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಸ್ಪೂನಿಂದ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಆಶಾ ಒಳಗಡೆ ಏನೇ ಇದ್ರೂ ನೀಟಾಗಿ ಕ್ಲೀನ್ ಆಗುತ್ತೆ.
ಹ್ಞೂ ಓಕೆ.
ಸೊ ಇದನ್ನು ಒಂದು ಐದು ನಿಮಿಷ ನಾವು ಇದೇ ಥರ ಬಿಸಿ ನೀರಿಗೇ ಬಿಟ್ಟು ಬಿಡಬೇಕು, ಆವಾಗ ನೀಟಾಗಿ ಕ್ಲೀನ್ ಆಗುತ್ತೆ.
ಹ್ಞೂ ಹ್ಞೂ
ಐದು ನಿಮಿಷ ಆದ ನಂತರ ಇದನ್ನು ಬಿಸಿ ನೀರಿಂದ ತಕ್ಕೊಳ್ಳೋಣ.
ಓಕೆ.
ನೋಡಿ, ಇಲ್ಲೊಂದು ಬೌಲ್ ತಗೊಂಡು ನಾವೇನು ಬಿಸಿ ನೀರಿಗೆ ಕಾಲಿಫ್ಲವರನ್ನು ಹಾಕೊಂಡಿಟ್ಕೊಂಡಿದ್ವಲ್ಲ, ಒಂದು ಐದು ನಿಮಿಷದ ನಂತರ ಅದ್ರ ಒಳಗಡೆ ನೀರನ್ನು ನಾನು ತಕ್ಕೊಂಡ್ಬಿಟ್ಟು ಬರೀ ಈ ಥರ ಕಾಲಿಫ್ಲವರನ್ನು ತಗೊಂಡಿರೋದು.
ಹಾಂ,
ಇವಾಗ ನಾವು ಇದ್ರ ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ಮೈದಾನ ಹಾಕೊಳ್ಳೋಣ. ಮೈದಾ ತಿನ್ನಲ್ಲ ಅನ್ನೋರು ಗೋಧಿ ಹಿಟ್ಟನ್ನು ಕೂಡ ಹಾಕೋಬಹುದು. ಆಮೇಲೆ ಒಂದು ಅರ್ಧ ಕಪ್ಪದಷ್ಟು ಕಾರ್ನ್ಫ್ಲೋರನ್ನು ಹಾಕೋತಾ ಇದ್ದೀನಿ.
ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಿಟ್ಟು ಹಾಕೋಬೋದಾ?
ಕಾರ್ನ್ಫ್ಲೋರ್ ಬದಲು ಅಕ್ಕಿ ಹಿಟ್ಟು ಹಾಕೋಬಹುದು, ಇಲ್ಲ ಅಂದರೆ ಅವಲಕ್ಕಿನ ಫೈನಾಗಿ ಪೌಡರ್ ಮಾಡಿ ಕೂಡ ಹಾಕೋಬಹುದು.
ಹಾಂ ಓಕೆ.
ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ, ಸ್ವಲ್ಪ ಪೆಪ್ಪರ್, ಕರಿಮೆಣಸಿನ ಪುಡಿ, ಇದೆಲ್ಲನೂ ನಾವು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ.
ನಾವು ಇದಕ್ಕೆ ನೀರು ಹಾಕ್ತಾನೆ ಕಲಿಸ್ಕೊಬೇಕು.
ಒಂದು ಸ್ವಲ್ಪ ನೀರು ಹಾಕೋಬೇಕಾಗತ್ತೆ, ಯಾಕಂದರೆ ಇವಾಗ ಸದ್ಯದಲ್ಲಿ ನಾವು ಕಾಲಿಫ್ಲವರ್ ನೀರಿಂದ ತೆಗ್ದಿದ್ದೀವಲ್ಲ, ಸೊ ಅದರಲ್ಲಿ ಎಷ್ಟು ನೀರಿರುತ್ತೆ ಅಷ್ಟಿದು ಅಬ್ಸರ್ವ್ ಮಾಡ್ಕೊಂಡಿರುತ್ತಲ್ಲ.
ಹಾಂ ಹಾಂ ಓಕೆ.
ಸೊ ಕಾರ್ನ್ಫ್ಲೋರು ಮತ್ತು ಮೈದಾ ನೀವು ಕಾಲಿಫ್ಲವರ್ ಕ್ವಾಂಟಿಟಿ ಮೇಲೆ ಹಾಕೋಬೋದು, ಇದೇನು ಹೆಚ್ಚು ಕಡಿಮೆ ಮಾಡ್ಕೋಬೋದು.
ಹಾಂ ಹಾಂ ಮಾಡು.
ನೋಡಿ, ಇದು ತುಂಬ ಇವಾಗ ಪೌಡ್ರ್ ಪೌಡ್ರ್ ಥರ ಆಗಿದೆ ಅಲ್ಲ ಆಶಾ, ಈ ಥರ ನಾವು ಯೂಸ್ ಮಾಡ್ಕೊಳ್ಳೋಂಗಿಲ್ಲ.
ಹಾಂ ಹಾಂ ಹಾಂ.
ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಸ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಕೈಯಲ್ಲಿ ಈ ಥರ ನೀರನ್ನು ಹಾಕ್ತಾ ಹಾಕ್ತಾ ನಾವು ಕಲಸ್ಕೊಳ್ಳೋಣ. ಒಮ್ಮೆ ಜಾಸ್ತಿ ನೀರನ್ನು ಹಾಕೋಬೇಡಿ, ಯಾಕಂದರೆ ಇದಕ್ಕೆ ಎಷ್ಟು ಬೇಕು ಅಷ್ಟೇ ನಾವು ಹಾಕೋಬೇಕಾಗತ್ತೆ.
ಕಾರ್ನ್ ಕಾರ್ನ್ಫ್ಲೋರು ಮೈದಾ ಎಲ್ಲ ಆ ಗೋಬಿಗೆ ಅಂಟಬೇಕು, ಅಷ್ಟಾದರೆ ಸಾಕಾಗತ್ತೆ.
ಹೌದು, ಮತ್ತು ತುಂಬ ಗಟ್ಟಿ ಲೇಯರು ಇರಬಾರ್ದು, ತೆಳುವಾಗಿಯೇ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಈ ಥರ ನೀಟಾಗಿ ಮ್ಯಾರಿನೇಟ್ ಮಾಡ್ಕೊಂಡು ಬಂದಿರೋದು. ಪ್ರತಿಯೊಂದು ಕಾಲಿಫ್ಲವರ್ಗೂ ಈ ಥರ ತಿನ್ನಾಗಿಯೇ ಹತ್ತಬೇಕು, ತುಂಬ ದಪ್ಪ ಇಲ್ಲ ನೋಡಿ, ತುಂಬ ತಿನ್ನಾಗಿ ಲೇಯರ್ ಇದೆ. ಸೊ ಇದನ್ನು ಇವಾಗ ಒಂದು ಸೆಕೆಂಡ್ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು. ಹೈ ಫ್ಲೇಮಲ್ಲಿ ಹೊಗೆ ಬರೋ ಥರ ಎಣ್ಣೆನ ಬಿಸಿಯಾಗಿರಬೇಕು. ಇವಾಗ ನಾವು ಕಾರ್ನ್ಫ್ಲೋರಲ್ಲಿ ಮತ್ತು ಮೈದಾದಲ್ಲಿ ಏನು ಇದನ್ನು ಕಾಲಿಫ್ಲವರನ್ನು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಇದನ್ನು ಇದ್ರೊಳಗಡೆ ಹಿಂಗೆ ಬಿಡಿ ಬಿಡಿಯಾಗಿ ಹಾಕಬೇಕು. ನೋಡಿ, ಒಂದು ಒಂದೇ ಆಗಿನೇ ಹಾಕಬೇಕು, ಒಂದೇ ಸರ್ತಿ ಗಂಟು ಗಂಟಾಗಿ ಹಾಕಬೇಡಿ, ಈ ಈ ಥರ ಬಿಡಬೇಕು. ಈ ಎಣ್ಣೆಯಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟೇ ಹಾಕೊಳ್ಳಿ, ತುಂಬ ಜಾಸ್ತಿನೂ ಹಾಕೋಕ್ ಹೋಗಬೇಡಿ, ಇಲ್ಲಾಂದ್ರೆ ಒಂದಕ್ಕೊಂದು ಅಂಟುತ್ತೆ. ಸೊ ನೋಡಿ, ಇವಾಗ ಹೈ ಫ್ಲೇಮಲ್ಲಿನೇ ಇದನ್ನು ನಾವು ಈ ಥರ ತಿರುಗಿಸ್ಕೋಬೇಕು. ನೋಡಿ, ಆಗಲೇ ಫಸ್ಟ್ ಟ್ರಿಪ್ಪಲ್ಲಿ ನಾವು ಏನು ಹಾಕಿದ್ವಿ ಅದು ಕೆಂಪಾಗಿದೆ ಇಲ್ಲಿ, ಬಟ್ ಇದು ಇನ್ನೂ ಗೋಲ್ಡನ್ ಬ್ರೌನ್ ಆಗಬೇಕು. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಡಬಲ್ ಫ್ರೈ ಮಾಡೋ ಅಗತ್ಯ ಏನಿಲ್ಲ, ಇದೇ ಥರ ಕ್ರಿಸ್ಪಿಯಾಗಿರುತ್ತೆ. ಬಟ್ ಏನಂದರೆ ಕರೆದ್ಬಿಟ್ಟು ಇಮಿಡಿಯೇಟಾಗಿ ನಾವು ಮುಂದಿನ ಪ್ರೊಸೆಸನ್ನು ಮಾಡಬೇಕು. ತೆಳಗ ಮೇಲೆ ಮಾಡ್ತಾನೆ ನಾವು ಇದನ್ನು ಗೋಲ್ಡನ್ ಬ್ರೌನಕ್ಕೆ ಫ್ರೈ ಮಾಡ್ಕೊಂಡು ಬರೋಣ. ಸೊ ನೋಡಿ, ಇದು ಗೋಲ್ಡನ್ ಬ್ರೌನಲ್ಲಿ ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ಇದಕ್ಕಿಂತ ಜಾಸ್ತಿನೂ ಫ್ರೈ ಮಾಡ್ಕೋಬೇಡಿ, ಇಲ್ಲಾಂದರೆ ತುಂಬ ಒಂಥರ ಸ್ಟಿಕ್ಕಿ ಥರ ಆಗ್ಬಿಡುತ್ತೆ.
ಹಾಂ ಹಾಂ.
ಸೊ ಇದನ್ನು ಇವಾಗ ತಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಎಳ್ಕೊಂಡಿಲ್ಲ. ಮತ್ತೆ ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದೇ ಥರ ಮತ್ತೆ ನಾವು ಇದನ್ನು ಬಿಡೋಣ. ಇದೇ ಥರ ಎಲ್ಲದನ್ನು ಮಾಡ್ಕೊಂಡು ಬರೋಣ. ನಾನು ಇದನ್ನ ಎತ್ತಿ ಇವಾಗ ಪಕ್ಕಕ್ಕಿಟ್ಟು ಇದೇ ಥರ ಫ್ರೈ ಮಾಡ್ತೀನಿ. ಇದನ್ನ ಪಕ್ಕಕ್ಕೆ ಫ್ರೈ ಆಗೋ ತನಕ ನೆಕ್ಸ್ಟ್ ನಾವು ಇಲ್ಲಿ ಒಂದು ಸಾಸನ್ನು ಮಾಡ್ಕೋಬೇಕು. ಆ ಸಾಸನ್ನು ಯಾವ ಥರ ಮಾಡೋದು ಅಂತ ನೋಡೋಣ.
ನೋಡಿ, ಇಲ್ಲಿ ದಪ್ಪ ತಳ ಇರೋ ಪಾತ್ರೆನ ತಗೊಂಡಿರೋದು, ಕಡಾಯಿನ. ಆದಷ್ಟು ಕಬ್ಬಣದೇ ಯೂಸ್ ಮಾಡಿ, ಅವಾಗ ನಿಮಗೆ ಅಥೆಂಟಿಕ್ ಟೇಸ್ಟ್ ಬರುತ್ತೆ. ಇವಾಗ ನಾನು ಇಲ್ಲಿ ದಪ್ಪ ಸ್ಪೂನಿಂದ ಒಂದು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಎಣ್ಣೆ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆದಾಗ ಇಲ್ಲಿ ನಾನು ಗಾರ್ಲಿಕನ್ನು ತಗೊಂಡಿದ್ದೀನಿ, ಬೆಳ್ಳುಳ್ಳಿನ ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಶುಂಠಿನೂ ಕೂಡ ಈ ಥರ ಕಟ್ ಮಾಡ್ಕೋಬೇಕು ಸಣ್ಣದಾಗಿ. ಇದನ್ನು ಹೈ ಫ್ಲೇಮಲ್ಲಿನೇ ಈ ಥರ ಹುರ್ಕೋಬೇಕು. ನೋಡಿ, ಇದ್ರ ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ, ಹಸಿ ವಾಸನೆ ಕೂಡ ಹೋಗಬೇಕು. ಇವಾಗ ಫ್ಲೇಮನ್ನು ಲೋ ಅಲ್ಲಿ ಮಾಡ್ಕೊಳ್ಳೋಣ. ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉದ್ದ ಉದ್ದ ಈರುಳ್ಳಿನ ಹಾಕೊಳ್ಳೋಣ. ಅದ್ರ ಜೊತೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಹಾಕೊಳ್ಳೋಣ. ಇಷ್ಟನ್ನು ಇವಾಗ ಮೀಡಿಯಂ ಫ್ಲೇಮಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ. ನೋಡಿ, ಪಕ್ಕಕ್ಕೆ ನಾವು ಕಾಲಿಫ್ಲವರನ್ನು ಫ್ರೈ ಮಾಡ್ಕೊತಾ ಇದ್ದೀವಿ. ಹಾಗೇನೆ ಎರಡೂ ಕೆಲಸ ನಾವು ಅಟ್ ಎ ಟೈಮ್ ಮಾಡ್ಕೋಬಹುದು. ಒಂದು ಕಡೆ ಫ್ರೈ ಮಾಡ್ಕೋಬಹುದು, ಒಂದು ಕಡೆ ನಾವು ಈ ಥರ ಒಗ್ಗರಣೆನ ಹಾಕೋಬಹುದು. ಹೌದಲ್ಲ ಆಶಾ?
ಹೌದು, ಎರಡೂ ಕೆಲಸ ಒಂದೇ ಸರಿ ಆಗುತ್ತೆ.
ಹೌದು. ಸೊ ನೋಡಿ, ಇದು ಒಂದು ನಿಮಿಷ ಫ್ರೈ ಆಗೋ ತನಕ ನೆಕ್ಸ್ಟ್ ಇದಕ್ಕೆ ಒಂದು ನಾವು ಸಾಸನ್ನು ಹಾಕೋಬೇಕು. ಅದನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ನೋಡಿ, ಇಲ್ಲಿ ಇದ್ರ ಒಳಗಡೆ ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೊಂಡು ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ಈ ಥರ ಬ್ಯಾಟರನ್ನು ಮಾಡ್ಕೊಂಡಿದ್ದೀನಿ.
ಇದು ತೀರಾ ಗಟ್ಟಿನೂ ಇಲ್ಲ, ತೀರಾ ತೆಳುನೂ ಇಲ್ಲ ಅಲ್ವಾ?
ಹೌದು, ಈ ಥರ ಲೂಸೇ ಇರಬೇಕು.
ಹಾಂ ಹಾಂ
ಸೊ ಇದನ್ನು ಯಾಕಂದರೆ ನಮಗೆ ಇವಾಗ ಕ್ರೀಮಿ ಟೆಕ್ಚರ್ ಬೇಕು, ಅದಕ್ಕೋಸ್ಕರ ನಾವು ಇದನ್ನು ಈ ಥರ ಹಾಕೊಂಡಿರೋದು.
ಹಾಂ ಹಾಂ.
ಇದನ್ನ ಪಕ್ಕಕ್ಕಿಟ್ಟು ಇವಾಗ ಇದ್ರ ಒಳಗಡೆ ನಾವು ಕೆಲವೊಂದೊಂದು ಸಾಸ್ಗಳನ್ನು ಹಾಕೋಬೇಕು, ಅದನ್ನು ಹಾಕೊಳ್ಳೋಣ. ಇವಾಗ ಫ್ಲೇಮನ್ನು ಲೋ ಇಟ್ಕೊಂಡು ಇದ್ರ ಒಳಗಡೆ ಒಂದು ಸ್ವಲ್ಪ ಟೊಮೆಟೊ ಕೆಚಪ್ಪನ್ನು ಹಾಕೊಳ್ಳೋಣ, ಒಂದು ಎರಡು ಸ್ಪೂನಷ್ಟು
ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದಾ?
ಹಾಕೋಬಹುದು.
ಹಾಂ
ಸ್ವಲ್ಪ ರೆಡ್ ಚಿಲ್ಲಿ ಸಾಸನ್ನು ಹಾಕೋತಾ ಇರೋದು. ರೆಡ್ ಚಿಲ್ಲಿ ಸಾಸ್ ಇಲ್ಲ ಅಂದರೆ ಕೆಂಪು ಖಾರದ ಪುಡಿನೂ ಹಾಕೋಬಹುದು.
ಹಾಂ
ಖಾರ ನೋಡಿ ಹಾಕೊಳ್ಳಿ. ಸ್ವಲ್ಪ ಸೋಯಾ ಸಾಸು, ನಾನು ವಿನೆಗರ್ ಬಳಸ್ತಾ ಇಲ್ಲ, ಹಾಗಾಗ್ಬಿಟ್ಟು ಇಲ್ಲಿ ಲೆಮನ್ ಜ್ಯೂಸನ್ನೇ ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ. ಸ್ವಲ್ಪ ಪೆಪ್ಪರ್, ಸ್ವಲ್ಪ ಉಪ್ಪು. ಉಪ್ಪನ್ನು ಕೂಡ ನೋಡ್ಬಿಟ್ಟು ಹಾಕೊಳ್ಳಿ, ಯಾಕಂದರೆ ನಾವು ಕಾಲಿಫ್ಲವರ್ ಅದೇನು ಫ್ರೈ ಮಾಡಿದ್ವಲ್ಲ ಅದಕ್ಕೂ ಉಪ್ಪು ಹಾಕೊಂಡಿರ್ತೀವಿ.
ಹ್ಞೂ ಹಾಂ, ಅದಕ್ಕೂ ಹಾಕು.
ಸೊ ಇದನ್ನ ಈ ಥರ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಲೋ ಫ್ಲೇಮಲ್ಲಿ. ಫ್ಲೇಮನ್ನು ಲೋ ಅಲ್ಲಿನೇ ಇಟ್ಕೊಳ್ಳಿ. ಇವಾಗ ಇದ್ರ ಒಳಗಡೆ ನಾವು ಕಾರ್ನ್ಫ್ಲೋರದೇನು ಬ್ಯಾಟರ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬ ಗಟ್ಟಿ ಅನ್ನಿಸುತ್ತೆ ಆಶಾ, ಇದಕ್ಕೆ ಒಂದು ಸ್ವಲ್ಪ ನಾವು ನೀರನ್ನು ಹಾಕೋಬೇಕು.
ಹಾಂ, ಓಕೆ.
ನೋಡಿ, ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಯಾಕಂದರೆ ಇದು ಒಂದು ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ಇದ್ದರೆ ಆಶಾ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಕಾರ್ನ್ಫ್ಲೋರು ತುಂಬ ಚೆನ್ನಾಗಿ ಕುದಿಬೇಕು, ಇಲ್ಲ ಅಂದರೆ ಹಸಿ ಹಸಿ ವಾಸನೆ ಬಂದ್ಬಿಡುತ್ತೆ ತಿನ್ನಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆ ಬಾಯಿಯಲ್ಲಿನೂ ಕೂಡ ಹಿಟ್ಟಿಟ್ಟು ಥರ ಅನಿಸುತ್ತೆ, ಮತ್ತು ಹೊಟ್ಟೆ ನೋವು ಬರುತ್ತೆ ಚೆನ್ನಾಗಿ ನಾವು ಕುದಿಸ್ಲಿಲ್ಲ ಅಂದರೆ.
ಹ್ಞೂ ಹ್ಞೂ
ನಿಮಗೆ ಇನ್ನೂ ಡಾರ್ಕ್ ಕಲರ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸೋಯಾ ಸಾಸು ಮತ್ತು ಬೆಡಗೆ ಮೆಣಸಿನ್ಕಾಯಿ ಪುಡಿ ಇರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು.
ಹಾಂ, ಕಲರ್ ಪುಡಿ. ಹ್ಞೂ
ಇದನ್ನು ನಾವು ಒಂದು ಕುದಿ ಕುದಿಸ್ಕೊಂಡು ಬರೋಣ.
ನಾವಿಲ್ಲಿ ಮಾಡೋ ಫುಡ್ ಕಲರ್ ಕೂಡ ಯೂಸ್ ಮಾಡಿಲ್ಲಲ್ವ ಪ್ರತಿಭಾ?
ಹೌದು, ವಿದೌಟ್ ಫುಡ್ ಕಲರೇ ನಾವು ಇದನ್ನು ಮಾಡ್ಕೋಬೋದು. ಸೊ ನೋಡಿ, ಇದು ಒಂದು ಕುದಿ ಬಂದಿದೆ, ತುಂಬ ಚೆನ್ನಾಗಿ ಥಿಕ್ನೆಸ್ ಬಂದಿದೆ, ತುಂಬ ಚೆನ್ನಾಗಿ ಕಲರು ಕೂಡ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಥಿಕ್ನೆಸ್ಸು ಕೂಡ ಇಲ್ಲಿ ನೀವು ನೋಡ್ಬೋದು, ಶೈನಿ ಬಂದಿದೆ ನೋಡಿ ಆಶಾ. ಸೊ ಕಾರ್ನ್ಫ್ಲೋರ್ ಹಾಕೊಳ್ಳೋದ್ರಿಂದ ನಮಗೆ ಇಷ್ಟೆಲ್ಲ ಅಡ್ವಾಂಟೇಜ್ಗಳು ಇದ್ದಾವೆ.
ಹೌದು, ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇದು ಚೆನ್ನಾಗಿ ಕುದಿಬೇಕಾದ್ರೆ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹಾಂ
ಆಫ್ ಮಾಡಿಕೊಂಡು ನಾವೇನು ಕರ್ಕೊಂಡಿದ್ದೀವಲ್ಲ ಗೋಬಿ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ ಫ್ಲೇಮ್ ಆಫ್ ಮಾಡೇ ಹಾಕ್ಕೊಬೇಕಾ?
ಹೌದು, ಇವಾಗ ಇಮಿಡಿಯೇಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮನ್ನು ಆಫ್ ಮಾಡಿಬಿಟ್ಟೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ಗೋಬಿ ಫ್ರೈ ಇದೆ, ಆಮೇಲೆ ಕೆಳಗಡೆ ಮಸಾಲೆ ಕೂಡ ಸಾಸ್ ಕೂಡ ಚೆನ್ನಾಗಿ ಕುದ್ದಿದೆ.
ಹ್ಞೂ ಹ್ಞೂ ಹೌದು.
ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಷ್ಟು ಚೆನ್ನಾಗಿ ಕೋಟಿಂಗ್ ಆಗುತ್ತೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಬಿಸಿ ಬಿಸಿಯಾಗಿಯೇ ತಿನ್ನಬೇಕು, ಅವಾಗ ಕ್ರಿಸ್ಪಿನೆಸ್ ಹಿಂಗೆ ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಗೋಬಿ ರೆಡಿಯಾಗಿದೆ. ಸುಮಾರು ಟ್ರಿಕ್ಸನ್ನು ಯೂಸ್ ಮಾಡಿಬಿಟ್ಟು ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಒಂದು ಸರ್ತಿ ಸಾಸನ್ನು ತೊಗೊಂಡ್ಬಿಟ್ಟು ಬಂದರೆ ವರ್ಷಾನುಗಟ್ಲೇನು ನೀವು ಆರಾಮಾಗಿ ಈ ಥರ ಗೋಬಿನ ಮಾಡ್ಕೊಂಡು ತಿನ್ಬೋದು. ಮಾಡೋದು ಕೂಡ ತುಂಬ ಸುಲಭ. ಆಮೇಲೆ ಈಸಿ ಟ್ರಿಕ್ಸನ್ನು ಯೂಸ್ ಮಾಡಿಬಿಟ್ಟು ಮಾಡ್ಕೊಂಡಿರುವಂಥ ಗೋಬಿ ಇದು. ಕಲರು, ಈ ಟೆಕ್ಸ್ಚರು ಮಾತ್ರ ತುಂಬ ಸಖತ್ತಾಗಿದೆ ನೋಡಿ. ಇವಾಗ ಇದ್ರ ಮೇಲ್ಗಡೆ ಆಶಾ ಸ್ವಲ್ಪ ಕ್ಯಾಬೇಜನ್ನು ಈ ಥರ ಹಾಕೊಳ್ಳೋಣ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹಾಂ ಹಾಂ ಓಕೆ. ಹಾಂ ಹಾಂ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಹೌದು, ಇದ್ರ ಕಲರ್ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆ ಶೈನು, ಆ ಕಲರು ತುಂಬ ಸಖತ್ತಾಗಿ ಬಂದಿದೆ. ಸೊ ಈ ಗೋಬಿನ ಆಶಾ ನಾವು ಈ ಥರ ತಿಂದ್ರೇ ಚೆಂದ. ಪೇಪರ್ ಪ್ಲೇಟಲ್ಲಿ ಅಥವಾ ಬೌಲಲ್ಲಿ, ಪೇಪರ್ ಬೌಲಲ್ಲಿ ಹೊರಗಡೆ ಯಾವ ಥರ ಕೊಡ್ತಾರೆ ಅದೇ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ.
ಹೌದು. ಹಾಂ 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 ಹ್ಞೂ
ಇದ್ರ ಮೇಲ್ಗಡೆನೂ ಕೂಡ ಸ್ವಲ್ಪ ಕ್ಯಾಬೇಜನ್ನು ಉದುರಿಸ್ಕೊಳ್ಳೋಣ ಈ ಥರ. ಇದ್ರೊಳಗಡೆ ಆಶಾ ಒಂದೊಂದು ಟೂತ್ಪಿಕ್ಕನ್ನು ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳು ಆಚೆಯಿಂದ ತಂದಿದ್ದೀವಿ ಅಂದರೆ ಸಾಕು ತಿಂತಾರೆ, ತುಂಬ ಚೆನ್ನಾಗಿ ಹತ್ತುತ್ತೆ.
ಹ್ಞೂ ಸ್ಟ್ರೀಟ್ ಸ್ಟೈಲ್. ಹೌದು. ಹ್ಞೂ
ನೋಡು ಆಶಾ,
ಹ್ಞೂ ತುಂಬ ಚೆನ್ನಾಗಿದೆ ಪ್ರತಿಭಾ, ಕ್ರಿಸ್ಪಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ.
ಚೆನ್ನಾಗಾಗೈತಾ?
ನೀನು ತಿನ್ನು ನೋಡು.
ಹ್ಞೂ ನೀವು ಫೈವ್ ಸ್ಟಾರ್ ಹೋಟೆಲಲ್ಲಿನೂ ಸಿಗಲ್ಲ, ಅಷ್ಟು ಚೆನ್ನಾಗಾಗಿದೆ. ಅದೇ ಟೇಸ್ಟು. ನೀವು ಸ್ಟ್ರೀಟು ಮರಿತೀರಾ, ಹೋಟೆಲು ಮರಿತೀರಾ. ಒಂದು ಸರ್ತಿ ನಾನು ಹೇಳಿರೋ ಟಿಪ್ಸನ್ನು ಫಾಲೋ ಮಾಡಿಬಿಟ್ಟು ನೀವು ಈ ಗೋಬಿ ಮಂಚೂರಿಯನ್ನ ಮಾಡ್ಕೊಂಡು ತಿನ್ನಿ. ಆವಾಗ ನೀವೇ ಕಮೆಂಟ್ ಮೂಲಕ ನನಗೆ ಹೇಳ್ತೀರಾ ಯಾವ ಥರ ಬಂದಿದೆ ಅಂತ. ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿದೆ. ಒಂದು ಸರ್ತಿ ಮಾಡ್ಕೊಂಡು ತಿನ್ನಿ, ಆಮೇಲೆ ಕಮೆಂಟ್ ಹಾಕಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege. Thank you.
Thank you.